ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣವರು ಈ ದೇಶದ ಅತ್ಯುನ್ನತ ನಾಯಕರಲ್ಲಿ ಒಬ್ಬರು. ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಹುಟ್ಟಾಕಿ ವಿರೋಧ ಪಕ್ಷದವರು ಸುಳ್ಳನ್ನು 10 ಸರಿ ಹೀಗೆ ಹೀಗೆ ಅಂತ ಹೇಳಿ ಹೇಳಿ ಸೊ ಅವ್ರ ಮೇಲೆ ಬ್ಯಾಡ್ ಇಂಪ್ರೆಷನ್ ತರಲಿಕ್ಕೆ ಪಬ್ಲಿಕ್ಕಲ್ಲಿ ಭಾಳ ಪ್ರಯತ್ನ ಮಾಡ್ತಿರೋದ್ರಿಂದ ಸೊ ಕಳೆದ 8-10 ದಿವಸದಿಂದನೂ ಕೂಡ Siddaramaiah swabhimani ಸಮಾವೇಶ ಅಂತ ಹಾಸನದಲ್ಲಿ ಸುಮಾರು 5-6 ಲಕ್ಷ ಜನ ಸೇರಿ ಸೊ ಸಮಾವೇಶ ಮಾಡಲಿಕ್ಕೆ ಎಲ್ಲ ಸಮಾಜದ ಸ್ವಾಭಿಮಾನಿ ಸೊ ಪ್ರಜೆಗಳು ಅಸೆಂಬಲ್ ಆಗ್ತಿದ್ದಾರೆ. ಈ ದೇಶದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸೊ ಒಂದು ರೆವಲ್ಯೂಷನ್ನೇ ತಂದಿದ್ದಾರೆ. ಸೊ ಈ ಮೊದಲು ಎಲೆಕ್ಷನ್ ಟೈಮಲ್ಲಿ ಏನೇ ಗೊಂದಲ ಇದ್ರೂ ಕೂಡ 5 ಸ್ಕೀಮ್ ತರಲಿಕ್ಕೆ ಆಗೋದೇ ಇಲ್ಲ ಅಂತ ಹೇಳ್ತಾ ಇದ್ರು. ಸೊ ಆದ್ರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಅಧಿಕಾರಕ್ಕೆ ಬಂದ ವಿತಿನ್ ಅವರ್ಸಲ್ಲಿ ಅವೆಲ್ಲ ಅನೌನ್ಸ್ ಮಾಡಿದ್ರು. ಅದು ಅನೌನ್ಸ್ ಮಾಡಿದಾಗಲೂ ಕೂಡ ಏನು ಹೇಳ್ತಾ ಇದ್ರು ಬೇರೆ ಯಾರೋ ಆಪೋಸಿಷನ್ ಲೀಡರ್ಸ್ ಎಲ್ಲ, ಸೊ ಇದೇನಾದರೂ ಆಗೋದಿಲ್ಲ, ಪೇಪರಲ್ಲಿ ಮಾತ್ರ ತರೋಕ್ಕಾಗುತ್ತೆ, ಅದು ಇದು ಅಂತ ಡಿಸ್ಕಷನ್ ಆಗ್ತಿತ್ತು. ಆದರೆ ಅದನ್ನು ಭಾಳ ಇಂಪ್ಲಿಮೆಂಟೇಷನ್ ತಂದು ರಾಜ್ಯದ ಎಕನಾಮಿಕಲ್ ಸ್ಟೇಟಸ್ ಕೂಡ ಕಾಪಾಡ್ಕೊಂಡ್ಮೇಲೆ ಸೊ BJP ಮತ್ತು JDS party ಲೀಡರ್ಸ್ಗೆ ಅವ್ರ ಮೇಲೆ ಹೊಟ್ಟೆ ಕಿಚ್ಚುಗೋಸ್ಕರ ಇಲ್ಲ ಸಲ್ಲದ ಆರೋಪಗಳು ತಂದಿದ್ದಾರೆ. ಅದರಿಂದ ಸ್ವಾಭಿಮಾನಿ ಸಮಾವೇಶ ಮಾಡಿ ಜನಗಳ ಮುಂದ್ಗಡೆ what is ಅಂತ ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಎಲ್ಲ ಸಮಾಜದ ಎಲ್ಲ ಧರ್ಮದ ಸೊ ಎಲ್ಲ ಲೀಡರ್ಸ್ಗಳು ಮತ್ತು ಎಲ್ಲ ಜನಗಳು ಒಂದು ಅಸೆಂಬಲ್ ಆಗಿ ಒಂದು 5 ಲಕ್ಷ ಸಮಾವೇಶ ಆಗೋ ಸಾಧ್ಯತೆ ಇದೆ.
ಇದು ಕುಮಾರಸ್ವಾಮಿಗೆ ಎಚ್ಚರಿಕೆ ಕೊಡೋದಾ ಏನಂತ?
ಯಾವ್ದು ಮೇಡಮ್?
ಕುಮಾರಸ್ವಾಮಿಗೆ ಎಚ್ಚರಿಕೆ ಕೊಡೋಕೆ ಆ ಪ್ಲೇಸಲ್ಲಿ ಸೆಲೆಕ್ಟ್ ಮಾಡಿ.
ಹಾಗೇನಿಲ್ಲ, ರಾಜ್ಯದ ಮುಖ್ಯಮಂತ್ರಿಗಳು ಕಳೆದ 40 ವರ್ಷದಿಂದ ಸೊ ನಂಬರ್ 1 ನಂಬರ್ 2 ಪೊಸಿಷನ್ ಇದ್ದಾರೆ. ಅದರಲ್ಲಿ ಹೆಚ್ಚಿಗೆ ಆಲ್ಮೋಸ್ಟ್ 10 ವರ್ಷ CM ಆಗ್ತಾರೆ ಅನ್ನೋ ಹೊಟ್ಟೆ ಕಿಚ್ಚಿಗೆ ಅವರೆಲ್ಲ ಮಾಡ್ತಿದ್ದಾರೆ. ಮೈಸೂರಲ್ಲೇ ಕೂಡ ಈ ಸಮಾವೇಶ ಆಗಬೇಕಿತ್ತು, ಪ್ಲ್ಯಾನ್ ಆಗಿತ್ತು. ಇಲ್ಲಿ ಮೈಸೂರಲ್ಲಿ 2-3 ಸಮಾವೇಶ ಆಗಿದ್ದರಿಂದ ಹಾಸನಲ್ಲಿ ಯಾವುದು ಕೂಡ ಸಮಾವೇಶ ಆಗಿರಲಿಲ್ಲ ಅಂತ ಕಾರಣದಿಂದ ಎಲ್ಲ ಲೀಡರ್ಸ್ಗಳು ಮಾನ್ಯ ಮುಖ್ಯಮಂತ್ರಿಗಳನ್ನ ಕನ್ವಿನ್ಸ್ ಮಾಡಿ ಹಾಸನದಲ್ಲಿ ಆಗಬೇಕು ಅಂತ ರಿಕ್ವೆಸ್ಟ್ ಮಾಡೋದ್ರಿಂದ ಆಗಿದೆ. ನಾವು ಯಾರು ಎಗ್ನೆಸ್ಟು ಅಲ್ಲ. ಸೊ ನ್ಯಾಯಯುತವಾಗಿ ನಮಗೇನು ಧರ್ಮಯುತವಾಗಿ ಮಾನ್ಯ ಮುಖ್ಯಮಂತ್ರಿಗಳು ನ್ಯಾಯಯುತವಾಗಿದ್ದಾರೆ, ಅದು ಜನಕ್ಕೆ ಗೊತ್ತಾಗಬೇಕಷ್ಟೆ.
Okay.
Nandini, BharathNewstv, Mysore.